ನಿನ್ನ ಹೆಣ ಎತ್ಲಿ. ಮನ್ಯಾಗ ಕುಂದ್ರಂದ್ರೆ ಯಾಕೆ ಕುಂದ್ರಂಗಿಲ್ಲ ನೀನು? ನೀನ್ ಕರ್ಕೊಂಡು ಅಂಗಡಿ ಯಾವಾಗ ಮುಟ್ಲಿ, ಕೆಲ್ಸ ಯಾವಾಗ ಮಾಡ್ಲಿ, ಏನ್ ಸಾಕ್ ಸಾಕ್ ಮಾಡಿಟ್ಟಿ ನೀ ನನಗ.
ರಂಗಿ, ನಾನ್ ಅಂಗಡಿಗೆ ಬಂದ್ರೆ ಸುಮ್ ಕುಂದಿರ್ತೇನೆ, ಹವಾ ಹಾಕ್ತಿನ್ಲೆ ಹವಾ.
ಆ ಏನ್ ಮಾಡ್ತಿ? ಹಾ
ಟೂಬ್ಗೆ ಟೂಬ್ಗೆ ತಂದಿ ಇಲ್ಲ ಪಂಪ್.
ಹೌದನು? ಹವಾ ಹಾಕವ್ ನೀನ್, ಪಂಪ್ ಹತ್ಕೊಂಡು ಅಡ್ಡಾಡ್ಬೇಕು ನಾನು. ಕಣ್ಕಂಡಿದ್ರು ಬಹಳ ದೂರ ಇತ್ತು ನಿನ್ನ ಕತೆ.
ಕಣ್ಣು ಕಾಣದಿದ್ರೇನಾತ, ಇಂಥಲ್ಲಿ ಹವಾ ಹಿಡಿಸೋ ಜಾಗ ಐತಂತ ಕೈ ಆಡಿಸಿ ಕೈ ಆಡಿಸಿ ಕಣ್ಣು ಹಿಡ್ದು ಹಾಕ್ತಿಲ್ಲ ಹವಾ. ಹದಿನೈದು ಇಪ್ಪತ್ತು ಪಂಪಿಗೆ ತುಂಬಿರ್ಬೇಕು ಆ ಟೂಬ.
ಹಾ, ತೊಂಬತ್ತಿರ್ಬೇಕು ಟೋಬ. ಸುಮ್ನೆ ಯಾರಿಗಾರ ಚಲೋ ಪಾಲಿಗೆ ಮಾಡೋರ್ ನೋಡಿ ಪಾಲಿಗೆ ಹಚ್ಚಬಾರ್ದನ?
ಪಾಲಿಗಂದ್ರ
ಮಾಡ್ದವನಿಗ ಅರ್ಧ, ನಿನಗರ್ಧ ದೊಡ್ಡ
ಏನ? ಹಾ ಹಾ ಅಷ್ಟು ನಿಯತ್ತಿನಿಂದ ಅರ್ಧ ದುಡ್ಡು ತಂದು ಕೊಡೋರು ಸಿಗಬೇಕಲ್ಲಪ್ಪ.
ಮಸ್ತ್ ಮಂದಿ ಸಿಗ್ತಾರಪ್ಪ.
ಸಿಗ್ತಾರಪ್ಪ ಸಿಗ್ತಾರ. ಎಪ್ಪತ್ತೈದು ಪರ್ಸೆಂಟ್ ತಾವು ತಿಂದು ಇಪ್ಪತ್ತೈದು ಪರ್ಸೆಂಟ್ ಮಾಲಕಗೆ ತಂದು ಕೊಡೋ ಹಲಕ ನನ್ನ ಮಕ್ಕಳ ಹೆಚ್ಚಾಗ್ಯಾರ.
ಅವರು ಇವ್ರು ಯಾಕ ನಮ್ಮ ಕೊಂಟ ಕಂಟಪ್ಪನೆಲ್ಲ ಪಾಪ ಅವನು ಕೆಲ್ಸ ಇಲ್ದಾರಿ ಕಾಮೆ ಅಡ್ಡಾಡಕತ್ತಾನ. ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರ ಅವನಿಗೂ ಕೆಲ್ಸ ಸಿಕ್ಕಂಗಾಗತ್ತ, ನಮಗೂ ಅರ್ಧ ದುಡ್ಡು ಬರುತ್ತ.
ಅವ ಮೈ ಮುರಿದು ದುಡ್ದಿದ್ರ ಬೇಕಾದಷ್ಟು ಮಂದಿ ಕರೆದು ಕೆಲಸ ಕೊಡ್ತಿದ್ರು. ಹಿಂಗ ರಿಕಾಮ್ಯಾಗ ಯಾಕೆ ತಿರ್ಗಾಡ್ತಿದ್ ಮಗ?
ಪಾಪ ಕಾಲು ಕುಂಟೈತಿ, ಅದಕ್ಕೆ ಯಾರು ಕೊಡಬೇಕು ಕೆಲಸ?
ಯಾಕಲೇ ಬಾಳ ಕಾಳಜಿ ನಡೆಸಿ.
ಪಾಪ ಅಂಗವಿಕಲ ಎಲ್ಲ ಸೇರಿ ಬೇಕಲ್ಲ.
ಓ ಲಂಗ ಬೇಕಲ್ಲ, ಇಲ್ಲ ನಿಮ್ಮ ಅವನ್ ಜಂಪರ್ ಬೇಕಲ್ಲ, ಗೊತ್ತಿಲ್ಲದನ್ನ ಕೇಳಿದ್ರೆ ಹೇಳಕ್ ಬರುದಿಲ್ಲ.
ನಮ್ಮ ದೇಹದ ಯಾವುದೇ ಒಂದು ಅಂಗ ಅಂದ್ರೆ ಕಣ್ಣು, ಕಿವಿ, ಮೂಗು, ಬಾಯಿ ಇಂಥ ಊನಾಗಿರ್ತಾವಲ್ಲ, ಅಂಥವ್ರಿಗೆ ಅಂಗವಿಕಲ ಅಂತಾರ. ಅದಕ್ಕ ಕಾಳಜಿ ಮಾಡ್ದೆ.
ಓಹೋ, ಅಂಗವಿಕಲರ ಮೇಲೆ ಬಹಳ ಕಾಳಜಿ ಇದೆ.
ಹೌದು,
ಮತ್ತ ನಾ ಯಾವ ವಿಕಲ? ಅದ ಪ್ರೀತಿ ನನ್ ಮೇಲೆ ಯಾಕಿಲ್ಲ?
ನಿನ್ನ ಮ್ಯಾಲ ಪ್ರೀತಿ ಇದ್ದಿದ್ದಕ್ಕ ಇಷ್ಟು ದಿನ ನಿನ್ನ ಜೋಪಾನ ಮಾಡಿದ್ದು.
ಒಟ್ಟೇನೋ ಅಂಗಡಿ ಅವಂಗ ಪಾಲಿಗೆ ಹಚ್ಚಕಿ ಆತ್.
ಹೂನ ಮಾರಯ್ಯ, ಮನ್ಯಾಗಿನ ಕೆಲ್ಸ ಮುಗಿಸಿ ಅಂಗಡಿಗೆ ಬರೋದ್ರಾಗ ಹೊತ್ತು ನತ್ತಿ ಮೇಲೆ ಬಂದಿರುತ್ತ.
ಹ್ಮ್
ಹಂಗ ಟೈರ್ ತೆಗೆದು ಟ್ಯೂಬ್ ನೀರಾಗ ಎದ್ದದಟ್ಟ ತಡ ನಿಂದು ಶುರು ಆಗತ್ ನೋಡು. ರಂಗಿ, ನಾನು ಒಂದಕ್ ಕಳ್ಸ, ನಾನು ಎರಡಕ್ ಕಳ್ಸ ಅಂತ. ಅದಕ್ಕ ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರೆ ಅಂಗಡಿ ಮುಂದೆ ಹೆಂಗಿದ್ರು ಜಾಗ ಐತೆ, ಆ ಜಾಗ ಎಲ್ಲ ಹಸೂನ್ ಮಾಡಿ ಸುತ್ತಲೂ ತಂತಿ ಕಟ್ಟಿ ತರಕಾರಿನೂ ಬೆಳೆಸ್ತಾನ, ಈ ಕಡೆ ಅಂಗಡಿನೂ ನೋಡ್ಕೊಂತಾನ. ಒಟ್ಟ ಎರಡು ಅಕ್ಕವ್ ನೋಡು.
ಎರಡು ಅಕ್ಕಾವು.
ಅಕ್ಕ
ಅವ ಯಾವಲೆ ನನ್ನ ಅಂಗಡಿ ಸುದ್ದಿಗೆ ಬರವ? ಅದೊಂದು ಕಾಲ್ ತಿರ್ಬಿಟ್ಟು ಬಿಡ್ತೀನಿ ಮಗನ್.
ತೆರ್ರು ತಿರ್ಬೇಕ ಕಾಲು. ಮೊದ್ಲ ಊರ್ ಮುಂದಿನ ಹೊಲ, ಊರಾಗಿನ ದನಗಳೆಲ್ಲ ಹೊಕ್ಕು ಬೆಳಿನ ಬರ್ದಂಗ ಆಗೈತಿ.
ಹ
ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರ ಅಂಗಡಿನೂ ನೋಡ್ಕೊಂತಾನ, ಪಂಕ್ಚರ್ ತಿದ್ದಿ ಹವಾನು ಹಾಕ್ತಾನ,
ಅವ ಯಾವಲೆ ನನ್ನ ಅಂಗಡಿ ಸುದ್ದಿಗೆ ಬರವ? ಅದೊಂದು ಕಾಲ್ ತಿರ್ಬಿಟ್ಟು ಬಿಡ್ತೀನಿ ಮಗಂದು.
ಹವಾ ಹಾಕ್ತಾನ ಹವಾ.
ಅಯ್ಯ, ಮತ್ತ ನನಗೆ ಹಾಕಕ್ ಬರೋದಿಲ್ಲ ಹವ.
ಹಾ
ನೀವೊಂದು ಪಂಪಿನ ತುದಿ ಟೂಬಿಗೆ ಹಚ್ಚಿ ಕೊಟ್ಟು ನೋಡು,
ಪಂಪಿನ ತುದಿ ಟ್ಯೂಬಿಗೆ ಹಚ್ಚಿ ಕೊಟ್ಟ ಮೇಲೆ ಹಾಕೋರಿ ನೀವು ಹವಾ.
ಇಲ್ಲ ಅಂದ್ರೆ ನಮಗೆಲ್ಲ ಕಾಣ್ಬೇಕು ಮರೆ ಕಣ್ಣು. ನೀವೊಂದು ಪಂಪಿನ ತುದಿ ಟೂಬಿಗೆ ಹಚ್ಚಿ ಕೊಟ್ಟು ನೋಡು, ಅದ್ರ ಗಮ್ಮತ್. ಪಂಪಿನ ಹಿಡಿಕೆ ಎರಡು ಕೈಯಾಗ ಒಂದೊಂದು ಹಿಡ್ಡತತಿ ಹೊಡೆದತಿ ಹಿಡ್ಡತತಿ ಹೊಡೆದತಿ ಹಿಡ್ತಾ ಹಿಡಿದು ಹೊಡ್ತಾ ಹೊಡೆದ್ರೆ ಏನ್ ಹೇಳಿ ಬರ್ತಾ ಐದು ನಿಮಿಷಕ್ಕೆ ತುಂಬಿರ್ಬೇಕು ಆ ಟೂಬ.
ತಗೊಂಬತ್ತಿರ್ಬೇಕು ಟ್ಯೂಬ. ಆಯ್ತಮ್ಮ, ಊಟ ನಾಸ್ತ ಜಲ ಆಯ್ತಾ? ನೀನು ಹೋದ್ರೆ ಹೋಗಿದ ಮ್ಯಾಗ.
ನಮಸ್ಕಾರ ಮಾವಾರ, ನಮಸ್ಕಾರ ನಮಸ್ಕಾರ.
ಹಾ, ಏಸವು ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಏನ್ ಮಾವಾರು ಅಕ್ಕನ ಕರ್ಕೊಂಡು ಅಂಗಡಿಗೆ ಹೊಂಟ್ರಿ?
ಹೊಂಟಿದ್ನಿಪ್ಪ ಅಂಗಡಿಗೆ, ನಡಕ್ಕ ನೀ ಬಂದೆಲ್ಲ ಬೆಕ್ಕ
ಹಾ ಹಾ ಬೆಕ್ಕ
ಬೆಕ್ಕ.
ಅಲ್ಲ ಮಾವ, ಸಾಕಷ್ಟು ಬಂಡವಾಳ ಹಾಕಿ ಸೈಕಲ್ ಅಂಗಡಿ ತೆಗದಿ ಅಂತ ಪಂಚರ್ ತಿದ್ದವ್ರು ಯಾರು ಇರ್ಲಾರ್ದಕ್ಕೆ ಬಂದು ಗಿರಾಕಿ ಎಲ್ಲ ವಾಪಸ್ ಹೊಂಟವಂತಲ್ಲ.
ಹ್ಮ್, ಹಂಗನ ಪ್ರಚಾರ ಬರಬರ ಆಗಿಲ್ಲ.
ಹೌದನ? ಏ ಸುಮ್ಮನೆ ಅಂಗಡಿನ ಯಾರಿಗಾರ ಪಾಲ್ ನಂಗೆ ಕೊಡಬಾರ್ದನ?
ನಮ್ದು ಅಂತ ತಿಳ್ಕೊಂಡು ಮಾಡೋರು ಸಿಗಬೇಕಲ್ಲಪ್ಪ.
ಸಿಗ್ಬೇಕಲ್ಲಪ್ಪ, ಸಿಗ್ಬೇಕು ಮಾವ.
ಹ್ಮ್,
ಹೆಂಗಿದ್ರು ನಾನು ರಿಕಾಮ್ಯಾಗ ಅಡ್ಡಾಡಕತ್ತೇನಿ.
ಬಂದತ್ ಮೆಸೇಜ್.
ಹೌದಾ? ಮತ್ತ ನೀ ಹ್ಞೂ ಅಂದ್ರ ನಿನ್ನ ಅಂಗಡಿನ ನಾನಾ ಪಾಲಿಗೆ ಮಾಡ್ತೇನೆ ನೋಡು.
ಓಹೋ, ಪ್ರೀ ಪ್ಲಾನ್.
ಹಾ ಹ್ಞೂ ಅಂದ್ರ
ನಾ ಹೂ ಅಂದ್ರ ಮಾಡವ, ಯಾಕ ಮಗನ ಸ್ವಂತ ಬಂಡವಾಳ ಹಾಕಿ ಮಾಡಕ್ ಆಗುದಿಲ್ಲ.
ಏ ನೀ ಯಾಕ ಸಿಟಿಗೆ ಬರ್ತೀವ ಮರಯ್ಯ?
ಮತ್ತೆಲ್ಲಿ
ಮೊದಲ ನಿನ್ ಕಣ್ಣು ಕಾಣಿಸಂಗಿಲ್ಲ, ನಿನ್ ಕೈಯಿಂದ ಆಗುವುದೂ ಇಲ್ಲ ನೀಗುವುದೂ ಇಲ್ಲ.
ಕಂಟೆಪ್ಪಣ್ಣ ಆಗುವುದಿಲ್ಲ ಓಕೆ, ಈ ನೀಗುದಿಲ್ಲ ಯಾಕೆ?
ಹೇಳಬಣ್ಣ. ಓಕೆ,
ನೀ ಹೇಳ್ದೆ
ನಾನ ಊರಾಗಿನ ಮಂದಿ ಹತ್ರ ಎಲ್ಲ ಇವನ್ ಕಡೆಯಿಂದ ಏನೇನ್ ಆಗಂಗಿಲ್ಲ ಅಂತೇಳಿ ಹೊಯ್ಕೊಂಡು ಬರ್ತೀನಿ. ಗೊತ್ತಿಲ್ಲ ಅವನಿಗೆ ನಿನ್ನ ಕಣ್ಣು ಕಾಣಂಗಿಲ್ಲ ಅಂತ.
ಕಣ್ಣು ಕಾಣೋದಿಲ್ಲ ಓಕೆ, ಈ ನೀಗುದಿಲ್ಲ ಯಾಕೆ?
ನಿನ್ನ ಕೈಯಿಂದ ನೀಗುದಿಲ್ಲ ಅದಕ್ಕೆ.
ಹ್ಮ್ ಓ
ಮಾವ, ನಿನ್ನ ಅಂಗಡಿ ನನ್ನ ಪಾಲಿಗೆ ಹಚ್ಚಿ ನೋಡು. ಹೆಂಗಿದ್ರು ನಿನ್ನ ಅಂಗಡಿ ಬಾಜು ಜಾಗ ಖಾಲಿ ಐತೆ, ಆ ಜಾಗನ ಹಸುನು ಮಾಡಿ ನಿಮ್ಮ ಜಾಗದಾಗ ನಮ್ಮ ಬೀಜ ಒಗಿಬೇಕಂತ ನನ್ನ ಆಸೆ ಏನಪ್ಪ.
ಕಂಟೆಪ್ಪಣ್ಣ, ನಿನ್ ಹುಳ ಹತ್ತಿದ ಬೀಜ ನಮಗ ಬೇಕಾಗಿಲ್ಲಪ್ಪ.
ಹೇಳಪ್ಪಣ್ಣ. ಈಗ ಹುಳ ಹತ್ತಿದ ಬೀಜ ಅಲ್ಲೋ, ಪಕ್ಕ ಜವಾರಿ ಬೀಜ, ಗೊಂಡು ಬೀಜ.
ಹ್ಮ್.
ಯಾವ ಹೊಲ್ದಾಗರ ಹೋಗಿ.